ವೀಕ್ಷಕರೇ, welcome back to another video. ಸದ್ಯ ಎಲ್ಲ ಕಡೆ ನೀವು ಕೂಡ ನ್ಯೂಸ್ ನೋಡ್ತಾನೆ ಇರ್ತೀರಾ. ಏನಕ್ಕೆ ಅಂತಂದರೆ 17 ವರ್ಷಗಳ ಬಳಿಕ ನಮ್ಮ RCB ತಂಡ ಕಪ್ ಗೆದ್ದಿದೆ. ನಿಜವಾಗ್ಲೂ ಕೂಡ ಒಂದು ಕಡೆ ಇಲ್ಲಿ ಖುಷಿ ಪಡೋಕ್ಕಾಗಲೇ ಇಲ್ಲ. ಅವ್ರು ಏನು ಗೆದ್ದಿದ್ರು ಮ್ಯಾಚ್ನ ಒಂದು 4 ಅವರ್ ಕೂಡ ಇಲ್ಲಿ ಖುಷಿ ಪಡೋಕ್ಕೆ ಬಿಡಲಿಲ್ಲ. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿದೆ, ಈಗ ಕಪ್ ಗೆದ್ದಿದ ತಕ್ಷಣ ಬೆಂಗಳೂರಲ್ಲಿ ಅವ್ರಿಗೆ ಸನ್ಮಾನ ಇಟ್ಕೊಂಡ್ರು. ಆ ಒಂದು ಫಂಕ್ಷನಲ್ಲಿ 11 ಜನ ಸಾವಿಗೀಡಾದರು. ಈ ಒಂದು ನೋವು ಒಂದು ಕಡೆ ಆದರೆ, ಸದ್ಯ ಈಗ ಹೇಳ್ತಿರೋದೇನಪ್ಪ ಅಂತಂದರೆ ಪಂಜಾಬ್ ಕಿಂಗ್ಸು ಮತ್ತು RCBದು ಫೈನಲ್ ಮ್ಯಾಚ್ ಏನಿತ್ತು, ಇದೊಂದು ಪಕ್ಕಾ ಫಿಕ್ಸಿಂಗ್ ಮ್ಯಾಚು ಅಂತಂದ್ಬಿಟ್ಟು ಈಗ ಹೇಳ್ತಾ ಇದ್ದಾರೆ. ಇದೊಂದು ಹೊಸ ವಿಚಾರ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನೀವು ನೋಡ್ಬೋದು, IPL ಅಂದ್ರೆ ಫಿಕ್ಸಿಂಗು ಅಂತ ಮಾತಾಡ್ತಾರೆ. ಕೆಲವೊಂದು ಪಂದ್ಯ ಫಿಕ್ಸ್ ಆಗುತ್ತೋ ಫಿಕ್ಸ್ ಆಗಲ್ವೋ ಅದು ಒಂದು ಕಡೆ ಆದರೆ, ಈಗ RCB ತಂಡ ಈ ಒಂದು ಮ್ಯಾಚ್ನ ಫಿಕ್ಸ್ ಮಾಡಿಕೊಂಡು ಆಡಿ ಗೆದ್ದಿದೆ ಅಂತಂದ್ಬಿಟ್ಟು ಇಲ್ಲಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ. 17 ವರ್ಷ ಆದಮೇಲೆ ಇಲ್ಲಿ RCB ತಂಡ ಕಪ್ ಗೆದ್ದಿದೆ. ಆಲ್ಮೋಸ್ಟ್ 17 ವರ್ಷದಿಂದ ಇಲ್ಲಿ RCB ತಂಡಕ್ಕೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ರು ಅವರೆಲ್ಲರೂ ಕೂಡ ಹೇಳಿದ್ದು ಒಂದೇ ಮಾತು, RCB ಎಷ್ಟೇ ಸತಿ ಸೋತರೂ ಕೂಡ ಗೆದ್ದರೂ ಕೂಡ ನಾವು ಸಪೋರ್ಟ್ ಮಾಡೋದು RCB ತಂಡಕ್ಕೆ. ಏನಕ್ಕೆ ಅಂತಂದರೆ ನಿಯತ್ತಾಗಿ ಮ್ಯಾಚ್ ಫಿಕ್ಸಿಂಗ್ನ ಇಲ್ಲಿ ಮಾಡಿಕೊಂಡು RCB ತಂಡ ಯಾವುದೇ ಕಾರಣಕ್ಕೂ ಗೆದ್ದಿಲ್ಲ. ನಿಯತ್ತಾಗಿ ಆಡ್ಕೊಂಡು ಬರ್ತಿರೋ ಟೀಮ್ ಅಂದರೆ ನಮ್ಮ RCB ತಂಡ. ನಾವಿಲ್ಲಿ 6 ಸತಿ ಅಲ್ಲ 60 ಸತಿ ಸೋತರೂ ಕೂಡ ನಾವು ಸಪೋರ್ಟ್ ಮಾಡೋದು RCB ತಂಡಕ್ಕೆ ಅಂತಂದ್ಬಿಟ್ಟು ಇಲ್ಲಿ RCB ಅಭಿಮಾನಿಗಳು ಹೇಳ್ತಾ ಬಂದಿದ್ದಾರೆ. ಅದೇ ರೀತಿ ನಡ್ಕೊತಾ ಕೂಡ ಇದ್ದಾರೆ. ಇನ್ನಿಲ್ಲಿ ಪಂದ್ಯ ಗೆಲ್ಲೋಕ್ಕೂ ಮುಂಚೆನೆ RCB management ಇಲ್ಲಿ ನಾವು ವಿಜಯೋತ್ಸವನ ಆಚರಣೆ ಮಾಡ್ತೀವಿ, ಆಚರಣೆ ಮಾಡಬೇಕು, ಇಲ್ಲಿ ನಮಗೆ ಭದ್ರತೆ ಬೇಕು ಅಂತಂದ್ಬಿಟ್ಟು ಪತ್ರ ಬರೆದಿದ್ರಂತೆ. ಅಂದರೆ ಈ ಒಂದು ವಿಚಾರ ಮ್ಯಾಚ್ ನಡೆಯೋಕ್ಕೂ ಮುಂಚೆನೆ ಹೇಗೆ ಗೊತ್ತಾಯಿತು RCB ಮ್ಯಾನೇಜ್ಮೆಂಟ್ಗೆ, ನಾವು ಗೆದ್ದೇ ಗೆಲ್ತೀವಿ ಮತ್ತು ಸಂಭ್ರಮಾಚರಣೆ ಮಾಡಲೇಬೇಕು ಅಂತಂದ್ಬಿಟ್ಟು ಹೇಗೆ ಗೊತ್ತಾಯಿತು ಅಂತಂದ್ಬಿಟ್ಟು ಈಗ HD Kumaraswamy ಅವರು ಇಲ್ಲಿ ಗಂಭೀರವಾದ ಆರೋಪನ ಇಲ್ಲಿ RCB ತಂಡದ ಮೇಲೆ, RCB management ಮೇಲೆ ಇಲ್ಲಿ ಮಾಡಿದ್ದಾರೆ. RCB ತಂಡ ಮತ್ತು ಮ್ಯಾನೇಜ್ಮೆಂಟು ಎರಡೂ ಕೂಡ ಈ ಒಂದು ಪಂದ್ಯನ ಇದು ಒಂದು ಫಿಕ್ಸಿಂಗ್ ಮ್ಯಾಚು, ಫಸ್ಟೇ ಇಲ್ಲಿ RCB ಗೆಲ್ಲಬೇಕು ಅಂತಂದ್ಬಿಟ್ಟು ಇಲ್ಲಿ ಫಿಕ್ಸ್ ಆಗಿತ್ತು ಅಂತಂದ್ಬಿಟ್ಟು ಕೆಲವೊಬ್ಬರು ಇಲ್ಲಿ RCB ಮೇಲೆ ಆರೋಪನ ಮಾಡ್ತಾ ಇದ್ದಾರೆ. ಆದರೆ ಇದು ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಇಲ್ಲೊಂದು ರೀತಿ ಕೂಡ ಆಗಿರ್ಬೋದು, ಇಷ್ಟು ವರ್ಷಗಳ ಕಾಲ ಇಲ್ಲಿ ಕಪ್ಪು ಗೆದ್ದಿಲ್ಲ, ಈ ಸತಿ ಕಪ್ಪು ಗೆದ್ದಿದ ತಕ್ಷಣ ಈ ಒಂದು ಆರೋಪನ ಇಲ್ಲಿ ಮಾಡ್ತಿರ್ಬೋದು. ಆಲ್ಮೋಸ್ಟ್ ನೀವು ನೋಡಿರ್ಬೋದು, IPLನೇ ಬ್ಯಾನ್ ಮಾಡಿ, ಇಲ್ಲ ಅಂತಂದರೆ RCB ತಂಡನ 5 ವರ್ಷ ಬ್ಯಾನ್ ಮಾಡಿಬಿಡಿ ಅಂತ ಕೂಡ ಇಲ್ಲಿ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. IPL ban ಮಾಡೋದಾಗ್ಲಿ, ಇಲ್ಲ ಅಂತಂದರೆ RCB ತಂಡನ 5 ವರ್ಷ ಬ್ಯಾನ್ ಮಾಡೋದಾಗ್ಲಿ ಮಾಡಿದ್ರೆ ಏನಿಲ್ಲಿ ಇವಾಗ ಏನು 11 ಜನ ಇಲ್ಲಿ ಸಾವನ್ನಪ್ಪಿದಾರೋ ಅವರೆಲ್ಲ ವಾಪಸ್ ಬಂದ್ಬಿಡ್ತಾರಾ? ಖಂಡಿತವಾಗ್ಲೂ ಇಲ್ಲ. ನಿಜವಾಗ್ಲೂ ಕೂಡ ಯಾರೇ ಒಬ್ಬರಾದ್ರೂ ಕೂಡ ಅಭಿಮಾನ ಇರಬೇಕು, ಅಂಧ ಅಭಿಮಾನ ಯಾರಿಗೂ ಕೂಡ ಇರಲೇಬಾರ್ದು. ಇಲ್ಲಿ ಸರ್ಕಾರದವರು ಏನಪ್ಪ ಹೇಳಿದ್ರು, ಇಲ್ಲಿ RCB ಅಭಿಮಾನಿಗಳೆಲ್ಲರೂ ಕೂಡ ಬನ್ನಿ ವಿಧಾನಸೌಧದ ಮುಂದೆ ಅಂತ ಹೇಳಿದ್ರು, ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಕೂಡ ಬನ್ನಿ ಅಂತ ಹೇಳಿದ್ರು, ಮತ್ತೆ ಇಲ್ಲಿ ಫ್ರೀಯಾಗಿ ಬಿಡ್ತಿದ್ದೀನಿ ಅಂತ ಹೇಳಿದ್ರು. ಮೇಯ್ನ್ ಆಗಿ ಇಲ್ಲಿ ಸರ್ಕಾರ ಮಾಡಿದ ತಪ್ಪೇನಪ್ಪ ಅಂತಂದರೆ ಫ್ರೀಯಾಗಿ ಬಿಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಇಲ್ಲಿ RCB management ಅವ್ರು ಕೂಡ ಹೇಳಿದರು. ಇಲ್ಲಿ ಸರ್ಕಾರದವ್ರು ಬನ್ನಿ ಅಂತ ಕರೆದ್ರು, RCB management ಅವರು ಫ್ರೀಯಾಗಿ ಇದೆ ಅಂತ ಹೇಳಿದ ಕಾರಣ ನಿಜವಾಗ್ಲೂ ಕೂಡ ಆಲ್ಮೋಸ್ಟ್ ಇಲ್ಲಿ ಫ್ರೀ ಅಂದಿದ ತಕ್ಷಣ ಎಲ್ಲರೂ ತಲೆಗೂ ಏನೇ ಇರ್ತಂತಂದರೆ, ಓ ಫ್ರೀಯಾಗಿ ನಮ್ಮ ನೆಚ್ಚಿನ ಆಟಗಾರನ ಇಲ್ಲಿ ನೋಡ್ಬೋದು ನಾವು ಅಂತಂದ್ಬಿಟ್ಟು ಇಲ್ಲಿ ನೂಕು ನುಗ್ಲು ಸ್ಟಾರ್ಟ್ ಆಗಿದ್ದು ಅಲ್ಲೇ. ಆದರೆ ನಿಜವಾಗ್ಲೂ ಕೂಡ ಬೇಜಾರಾಗೋ ವಿಚಾರ ಅಂತಂದರೆ 11 ಜನ ಸಾವಪ್ಪಿದ್ದು ನಿಜವಾಗ್ಲೂ ಕೂಡ ಇಲ್ಲಿ ಬೇಜಾರಾಗೇ ಆಗುತ್ತೆ. ಆದರೆ ಈ ಮಧ್ಯ ಇಲ್ಲಿ ಅವರ ಒಂದು ಬೇಳೆಕಾಳು ಬೈಸ್ಕೊಳ್ಳೋಕ್ಕೆ ಇಲ್ಲಿ RCB management ಆಗಲಿ RCB ಆಟಗಾರರಾಗಲಿ ಮ್ಯಾಚ್ ಫಿಕ್ಸಿಂಗ್ನ ಮಾಡ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ಆರೋಪನ ಹೊರಿಸ್ತಾ ಇರೋದು. ಇಷ್ಟು ದಿನ ಇಲ್ಲಿ 11 ಜನರ ಸಾವಿನ ಬಗ್ಗೆ ಇಲ್ಲಿ ಮಾತಾಡ್ತಿದ್ರು. ಆದರೆ ಈಗ ಹೊಸದಾಗಿ ವಿಚಾರ ತೆಗೆದಿರೋದೇನಪ್ಪ ಅಂತಂದರೆ ಇಲ್ಲಿ ಫಿಕ್ಸಿಂಗ್ ಆಗಿದೆ, RCB ತಂಡ ಫಿಕ್ಸ್ ಮಾಡಿಕೊಂಡು ಮ್ಯಾಚ್ನ ಗೆದ್ದಿದ್ದಾರೆ. ಈ ಸತಿ IPL ಸೀಸನಲ್ಲಿ RCB ತಂಡ ಏನೊಂದು ಕಪ್ ಗೆದ್ದಿದೆ ಅದು ಫಿಕ್ಸಿಂಗ್ ಮಾಡಿಕೊಂಡು ಗೆದ್ದಿರೋದು, ನ್ಯಾಯವಾಗಿ ಆಡಿಲ್ಲ, ಇವರಿಗೆ ನ್ಯಾಯವಾಗಿ ಆಡೋಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ಬಿಟ್ಟು ಕೆಲವೊಬ್ಬರು ಬೈತಿದ್ದಾರೆ. ಯಾರು ಏನೇ ಬೈಲಿ ಯಾರು ಏನೇ ಬಿಡಲಿ, 17 ವರ್ಷ ಮ್ಯಾಚ್ ಫಿಕ್ಸಿಂಗ್ನ ಮಾಡ್ಕೊಳ್ದೆ ಇಲ್ಲಿ ಆಟ ಆಡ್ಕೊಂಡು ಬಂದಿರೋ ತಂಡ ಯಾವುದು ಅಂತಂದರೆ ನಮ್ಮ RCB ತಂಡ ಅಂತಂದ್ಬಿಟ್ಟು ಹೆಮ್ಮೆಯಿಂದ ಇಲ್ಲಿ RCB ಅಭಿಮಾನಿಗಳು ಹೇಳ್ಕೊತ ಇದ್ದಾರೆ. ಅದೇ ರೀತಿ ಆಡಿದ್ದಾರೆ, ಆಡ್ಕೊತ ಬಂದಿದ್ದಾರೆ, ಗೆದ್ದಿದ್ದಾರೆ. ಆಲ್ಮೋಸ್ಟ್ ಫಿಕ್ಸಿಂಗ್ ಮಾಡ್ಕೊಳ್ಳೋಂಗೆ ಇದ್ದಿದ್ರೆ ಆಲ್ಮೋಸ್ಟ್ 17 ವರ್ಷ ಕಾಯೋದು ಬೇಕೇ ಆಗಿರಲಿಲ್ಲ. ಇಲ್ಲಿ ಯಾವುದೋ ಒಂದು IPL season 5, 6, 8, 10 ಅಂದರೆ 17 ಸೀಸನ್ ಇತ್ತು. 17 ಸೀಸನಲ್ಲಿ ಆಲ್ಮೋಸ್ಟ್ ಇಲ್ಲಿ ಯಾವ ಒಂದು ಸೀಸನ್ ಬೇಕಾದರೂ ಇವರು ಫಿಕ್ಸಿಂಗ್ ಮಾಡ್ಕೊಳ್ಬೋದಿತ್ತು. 17 ವರ್ಷ ಕಾದ್ಬಿಟ್ಟು ಇಲ್ಲಿ ಫಿಕ್ಸಿಂಗ್ ಮಾಡ್ಕೊಳ್ಳೋ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಈ ಸತಿ RCB ತಂಡ ನ್ಯಾಯವಾಗಿ ಆಡಿ ಫಿಕ್ಸಿಂಗ್ ಮಾಡ್ಕೊಳ್ಳದೆ ಇಲ್ಲಿ ಗೆದ್ದಿದೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ, ಇಲ್ಲಿ ಬೇರೆ ಒಂದು ಟೀಮು 3 ಸತಿ ಕಪ್ ಗೆದ್ದಿದೆ, 5 ಸತಿ ಕಪ್ ಗೆದ್ದಿದೆ. ಆದರೆ ನಮ್ಮ RCB ತಂಡ 17 ವರ್ಷ ಕಾಯೋ ಒಂದು ನೆಸೆಸಿಟಿ ಇರಲಿಲ್ಲ. ಏನಕ್ಕೆ ಅಂತಂದರೆ IPL ಇಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವರ್ಸ್ ಯಾರಿಗಿದ್ದಾರೆ ಅಂತಂದರೆ ನಮ್ಮ RCB ತಂಡಕ್ಕೆ. ಈ ಒಂದು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೋಬೇಕಿತ್ತಂದ ಅಂದಿದ್ರೆ ಒಂದು ವೇಳೆ RCB ತಂಡಕ್ಕೆ ಯಾವ ಒಂದು ನೆಸೆಸಿಟಿ ಇದ್ದರೆ 17 ವರ್ಷ ಕಾಯೋ ಅವಶ್ಯಕತೆನೇ ಇರಲಿಲ್ಲ. ಈ ಒಂದು ಮ್ಯಾಚು ಸಂಪೂರ್ಣವಾಗಿ ಇಲ್ಲಿ ನಿಯತ್ತಾಗಿ ನಮ್ಮ RCB ತಂಡ ಆಡಿಬಿಟ್ಟು ಯಾವುದೇ ಒಂದು ಫಿಕ್ಸಿಂಗ್ ಆಡದೆ ಈ ಒಂದು ಮ್ಯಾಚ್ನ ಗೆದ್ದಿದ್ದಾರೆ. ಬಟ್ ಆದರೆ ಇಲ್ಲಿ ಕೆಲವೊಬ್ರು ಹೇಳ್ತಿರೋದೇನಪ್ಪ ಅಂತಂದರೆ ಅವರು ಒಂದು ಬೇಳೆಕಾಳನ್ನ ಬೇಯಿಸ್ಕೊಳ್ಳೋಕೆ ಇಲ್ಲಿ RCB ತಂಡದ ಮೇಲೆ, RCB management ಮೇಲೆ ಈ ಒಂದು ಆರೋಪನ ಮಾಡ್ತಾ ಇದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಈಗ 17 ವರ್ಷ ಆದಮೇಲೆ RCB ತಂಡ ಕಪ್ ಗೆದ್ದಿದೆ, ಈ ಒಂದು ಹೊಟ್ಟೆಯವರಿಗೆ ಬೇರೆಯವರು ಈ ರೀತಿ ಹೇಳ್ತಿದ್ದಾರೆ ಅಥವಾ ನಿಜವಾಗ್ಲೂ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ನಿಮಗೇನಾದರೂ ಅನ್ಸುತ್ತಾ? ಆಲ್ಮೋಸ್ಟ್ ನಮಗಂತೂ ಅನ್ಸಲ್ಲ. ಏನಕ್ಕೆ ಅಂತಂದರೆ 17 ವರ್ಷ ಕಾಯೋ ನೆಸೆಸಿಟಿ ಇರಲಿಲ್ಲ ಅಂತಂದ್ಬಿಟ್ಟು ನಮ್ಮ ಒಂದು ಒಪಿನಿಯನ್ ಆಗಿದೆ. ಈ ಒಂದು ಮ್ಯಾಟ್ರು ಏನು 11 ಜನ ಬಲಿಯಾಗಿದ್ದಾರೆ, ಈ ಒಂದು ಮ್ಯಾಟ್ರನ್ನ ಇಲ್ಲಿ ಬೇರೆ ಕಡೆ ಟರ್ನ್ ಮಾಡೋಕ್ಕೆ ಈ ರೀತಿ ಬೇರೆಯೊಬ್ಬರು ಮಾತಾಡ್ತಿರಬಹುದು ಅಂತಂದ್ಬಿಟ್ಟು ಕೂಡ ಕೆಲವೊಬ್ಬರು ಮಾತಾಡ್ತಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೇ ತಿಳಿಸಿ.